ಬಾಗಲಕೋಟೆ ಟೌನ್ ನಲ್ಲಿ ಶಿವಾಜಿ ಜಯಂತಿ ಪ್ರೊಸೆಷನ್ ನಡೆಯುವಾಗ ಏನ್ ಘಟನೆ ಆಯಿತು, ಅದು ವಿಚಾರವಾಗಿ ನಾವು ಈಗಾಗಲೇ ಕ್ರೈಮ್ ನಂಬರ್ ಫೋರ್ಟೀನ್ ಹದಿನಾಲ್ಕು ಬೈ ಎರಡ್ ಸಾವಿರದ ಇಪ್ಪತ್ತಾರು ಅಲ್ಲಿ column one eighty nine sub clause two, one ninety one sub clause two, one ninety one sub clause three, one zero nine, one thirty two, three fifty two, three fifty one sub clause two ಅಲ್ಲಿ ಈಗಾಗಲೇ ಎಫ್ ಐ ಆರ್ ದಾಖಲು ಮಾಡಿದ್ದೀವಿ. ನಾವೇ ಸುಮೋಟೋ ಎಫ್ ಐ ಆರ್ ದಾಖಲು ಮಾಡಿದ್ದೀವಿ. ಅದರ ವಿಚಾರವಾಗಿ ನೀವು ಈಗ ನಾವು ಈಗಾಗಲೇ ಎಂಟು ಜನಕ್ಕೆ ಬಂಧನ ಮಾಡಿದ್ದೀವಿ. ಈ ಈ ಘಟನಾ ಬಗ್ಗೆ ನಾನು ಎರಡ್ ಮೂರು ಕ್ಲಾರಿಫಿಕೇಶನ್ ಕೊಡಕ್ಕೆ ಇಷ್ಟಪಡ್ತಾ ಇದ್ದೀನಿ. ಫಸ್ಟ್, ಇದು ಪ್ರೊಸೆಷನ್, ಶಿವಾಜಿ ಜಯಂತಿ ಪ್ರೊಸೆಷನ್ ನಡೀತಾ ಇತ್ತು. ಸುಮಾರು ನಾಲ್ಕು ಗಂಟೆ, ನಾಲ್ಕೂವರೆ, ಐದು ಗಂಟೆಗೆ ಸ್ಟಾರ್ಟ್ ಆಯ್ತು ಓಲ್ಡ್ ಟೌನ್ ಅಲ್ಲಿ. ಈ ಮಸೀದಿ ಮುಂದೆ ಪ್ರೊಸೆಷನ್ ಬರಕಿನ ಮುಂಚೆನೆ ಈ ಘಟನಾ ನಡೆದಿದೆ. ಈ ಘಟನಾ exact time ten o'clock six minute, ಹತ್ತು ಗಂಟೆ ಆರು ನಿಮಿಷಕ್ಕೆ ನಡೆದಿದೆ. ಈ ಘಟನಾ ಅಲ್ಲಿ ಏನಾಯ್ತು, ನಾವು ಎಲ್ಲರೂ ಪ್ರೊಸೆಷನ್ ಜೊತೆಗೆ ಇದ್ದೀವಿ. ಕೆಲವು ಜನ ಮುಂದೆ ಇದ್ರು, ಕೆಲವು ಜನ ಹಿಂದೆ ಇದ್ರು. ಅದೇ ರೀತಿ ಮಸೀದಿ ಮುಂದೆ ಕೂಡ ಕೆಲವು ಜನ ಇದ್ರು, ಇನ್ಕ್ಲೂಡಿಂಗ್ my self. ನಾವು ಮಸೀದಿ ಮುಂದೆ ಇದ್ದೀವಿ. ಆ ಮಸೀದಿಯಿಂದ ಕೂಡ, ಮಸೀದಿ ಒಳಗೆ ಕೂಡ ಒಂಬತ್ತು, ಒಂಬತ್ತುವರೆಗೆ ಪ್ರೇಯರ್ ಮುಗಿಸ್ಕೊಂಡು ಆಲ್ಮೋಸ್ಟ್ ಎಲ್ಲರೂ ಹೋದ್ರು. ಆದ್ರೆ ಕೆಲವು ಜನ ಒಳಗೆ ಇದ್ರು. ಅಲ್ಲಿ ಒಬ್ಬ ಆ, ವ್ಯಕ್ತಿ ಅಲ್ಲಿ ಇರುವ ಒಂದು ಶೂ ರ್ಯಾಕ್ ಶೂ ರ್ಯಾಕ್ ಏನಿದೆ, ಅಲ್ಲಿ ಇರುವ ಒಂದು ಶೂ ರ್ಯಾಕ್ ಕೆಳಗೆ ಸಪೋರ್ಟ್ಗೋಸ್ಕರ ಎರಡು ಸಣ್ಣ ಸಣ್ಣ ಕಲ್ಲು ಇಟ್ಟಿದ್ರು. ಆ, ಯಾವಾಗ ಇಟ್ಟಿದ್ರು, ಮುಂಚೆ ಇಟ್ಟಿರಬಹುದು ಅಂತ ಆತರ ನಾವು ಈ ತರ ಮಾಡ್ತಾ ಇದ್ದೀವಿ. ಅವು ಎರಡು ಕಲ್ ತಗೊಂಡು ಹೊರಗಡೆ ಎಸಿತಾನೆ. ಆ ಎರಡು ಕಲ್ಲು ಆ, ನಮ್ಮ ಪೊಲೀಸ್ ಮೇಲೆ ಕೂಡ ಬಿತ್ತು, ಆ, ಒಬ್ಬ ಆ, ಸಾರ್ವಜನಿಕ ಮೇಲೆ ಕೂಡ ಬಿದ್ದಿದೆ. ಆ ಯಾವುದು ಮೇಜರ್ ಗಾಯ ಆಗಿಲ್ಲ ಇದರ ವಿಚಾರವಾಗಿ. ಆದ್ರೆ ಆ ಪರ್ಟಿಕ್ಯುಲರ್ ವ್ಯಕ್ತಿ ತನ್ಜೀರ್, ಇಪ್ಪತ್ತೆಂಟು ವಯಸ್ಸು, ಸೆಕ್ಟರ್ ನಂಬರ್ ಟೆನ್ ನವನಗರ್ ವಾಸಿ. ಅವನಿಗೆ ನಾವು ಐಡೆಂಟಿಫೈ ಮಾಡಿದ್ದೀವಿ. ಅವನು ಈ ಕೇಸಲ್ಲಿ ನಮ್ದು ಎ ಒನ್ ಆರೋಪಿ. ನಾವು ಏನ್ ವಿಡಿಯೋ ಫುಟೇಜ್ ಮಾಡಿದೀವಿ, ನಾವು ಕೂಡ ಅಲ್ಲಿ ಪೂರ್ತಿ end to end video coverage ಮಾಡ್ತಾ ಇದೀವಿ. ಅಲ್ಲಿ ಕ್ಲಿಯರ್ ಕಟ್ ಆಗಿ ಕಂಡು ಬರ್ತಾ ಇದೆ, ಅವನೇ ಎರಡು ಕಲ್ ಎಸಿದಾನೆ. ಅದು ಬಿಟ್ಟು ಯಾ- ಬೇರೆ ಯಾವ್ದು ಕಲ್ ತೂರಾಟ, ಬೇರೆ ಯಾವ್ದು ಕಲ್ ಎಸೆಯೋದು ಏನು ಘಟನೆ ಆಗಿಲ್ಲ. ಆ ವಿಡಿಯೋ ಕೂಡ ತಮ್ಮ ಜೊತೆಗೆ ನಾವು ಶೇರ್ ಮಾಡ್ತಾ ಇದೀವಿ. ಅವನಿಗೆ ನಾವು ಎ ಒನ್ ಆರೋಪಿ ಮಾಡಿ ಈ ಕೇಸಲ್ಲಿ ಅರೆಸ್ಟ್ ಮಾಡಿದ್ದೀವಿ. ಅದರ ಜೊತೆಗೆ ಇನ್ನೂ ಏಳು ಜನ, ಟೋಟಲ್ ಎಂಟು ಜನಗೆ ಈ ಕೇಸಲ್ಲಿ ನಾವು ಅರೆಸ್ಟ್ ಮಾಡಿದ್ದೀವಿ. ನಾವು ಕೂಡ ಅಲ್ಲಿ ಇದ್ದೀವಿ, ನಾವು ಮಸೀದಿ ಒಳಗೆ ಕೂಡ ಇದ್ದೀವಿ. ನಾವು ಈ ಅವರಿಗೆ ರಿಕ್ವೆಸ್ಟ್ ಮಾಡ್ತಾ ಇದ್ದೀವಿ, ಆದ್ರೆ ನಮ್ಮ ಕರ್ತವ್ಯಕ್ಕೆ ಅವರು ಅಡ್ಡಿಪಡಿಸಿದ್ರು ಅಂತ ಏಳು ಜನಗೆ ನಾವು ಈ ಕೇಸಲ್ಲಿ ಅರೆಸ್ಟ್ ಮಾಡಿದ್ದೀವಿ. ಟೋಟಲ್ ಏಟ್ ಮೆಂಬರ್ಸ್ ಈಗಾಗಲೇ ಅದರಲ್ಲಿ ಅರೆಸ್ಟ್ ಆಗಿದೆ. ಈ ಘಟನೆ ಮುಗಿದ ನಂತರ ಮೆರವಣಿಗೆ ಪೀಸ್ಫುಲ್ ಆಗಿ ಹೋಯ್ತು. ಎರಡು ಕಮ್ಯುನಿಟಿ ಲೀಡರ್ಸ್ ನಮಗೆ ತುಂಬಾ ಹೆಲ್ಪ್ ಮಾಡಿದ್ರು. ಈ ಘಂಟೆ ಆ, ಘಟನೆ ಮುಗಿದ ನಂತರ ಮೆರವಣಿಗೆ ಪೀಸ್ಫುಲ್ ಆಗಿ ಮಸೀದಿ ಮುಂದೆಯಿಂದ ಹೋಯ್ತು. ಯಾವುದು ಅನಾಹುತ ಘಟನೆ ಆಗಿಲ್ಲ. ಪ್ರೇಯರ್ ಕೂಡ ಪೀಸ್ಫುಲ್ ಆಗಿ ಮುಗೀತು. ಆದ್ರೆ ನಾವು ಪ್ರಿಕಾಷನ್ ಆಗಿ one sixty three B N S ಅಲ್ಲಿ ಏನ್ ನಿಷೇಧ ಆರ್ಡರ್ ಏನಿದೆ ಅದು ಜಾರಿ ಮಾಡಿಸಿದೀವಿ. ನೆಕ್ಸ್ಟ್ ಫೈವ್ ಡೇಸ್ ಇದು ಕಂಟಿನ್ಯೂ ಆಗುತ್ತೆ ಬಾಗಲಕೋಟೆಯಲ್ಲಿ. ಆದ್ರೆ ನಾವು ಟೂ ಡೇಸ್, ತ್ರೀ ಡೇಸ್ ನಂತರ ಅದ್ರ ಮೇಲೆ ಕಾಲ್ ತಗೊಂತೀವಿ ತಗೋತೀವಿ. ವಾಪಸ್ ತಗೊಳ್ಳೋ ಅವಶ್ಯಕತೆ ಇದ್ರೆ ನಾವು ಅದು ತಗೋತೀವಿ. ಸದ್ಯಕ್ಕೆ ಸಿಚುವೇಶನ್ ಅಂಡರ್ ಕಂಟ್ರೋಲ್ ಇದೆ. ನಾವು ಆಸ್ ಪೊಲೀಸ್ ನಾವು ನಿನ್ನೆ ರಾತ್ರಿ ನಮ್ಮ ಎಲ್ಲ ವಿಡಿಯೋ ಅನಾಲಿಸಿಸ್ ಆದ್ಮೇಲೆ ಯಾರು ಆಕ್ಚುಲಿ ತಪ್ಪು ಮಾಡಿದ್ದಾರೆ, ಈ ತರ ಮಿಸ್ಕ್ರಿಯೆಂಟ್ಸ್, ಈ ಕಮ್ಯುನಿಟಿ ಆ ಕಮ್ಯುನಿಟಿ ನಾವು ಹೇಳ್ತಾ ಇಲ್ಲ, ಅವರಿಗೆ ಐಡೆಂಟಿಫೈ ಮಾಡಿ ನಾವು ಅರೆಸ್ಟ್ ಮಾಡಿದೀವಿ. ಈಗಾಗಲೇ ಅರೆಸ್ಟ್ ಮಾಡಿದ್ದೀವಿ. ವಿತ್ ಪ್ರೂಫ್ ನಾವು ತಮ್ಮ ಜೊತೆ ಕೂಡ ಶೇರ್ ಮಾಡ್ತೀವಿ.
ಕೆಲವು ಗಾಡಿಯಲ್ಲಿ ಕೆಲವು ಇದು ಬಂಡಲ್ಸ್ ಇತ್ತು. ಆ, ಅದರಲ್ಲಿ ವೇಸ್ಟ್ ತರಕಾರಿ ಇರಬಹುದು ಅಥವಾ ಬೇರೆ ಈ ತರ ಐಟಮ್ಸ್ ಇರಬಹುದು. ಕೆಲವು ಆ, ನಮ್ಮ ಇರೋ ಮಾಹಿತಿ ಪ್ರಕಾರ ಇಬ್ರು ಮೂರು ಜನ ಬೈಕ್ ಮೇಲೆ ಬಂದಾಗ ಅದಕ್ಕೆ ಬೆಂಕಿ ಹಚ್ಚಿದ್ದಾರೆ. ಆದ್ರೆ ನಮ್ಮ ಪೊಲೀಸ್ ಅವರು ಇಮಿಡಿಯೇಟ್ಲಿ ಆ ಸ್ಪಾಟ್ಗೆ ಹೋದ್ರು, ಬೆಂಕಿ ಆರಿಸಿದ್ರು. ಅದು ಯಾರು ಮಾಡಿದ್ದಾರೆ ಅದ್ರ ವಿಚಾರವಾಗಿ ಕೂಡ ನಾವು ಕೇಸ್ ರಿಜಿಸ್ಟರ್ ಮಾಡಿದ್ದೀವಿ. ಅವ್ರಿಗೆ ಕೂಡ ಐಡೆಂಟಿಫೈ ಮಾಡಿ ಆದಷ್ಟು ಬೇಗ ನಾವು ಆ, ಬಂಧನ್ಗೆ ತಗೋತೀವಿ, ವಶಕ್ಕೆ ತಗೋತೀವಿ.
ಸರ್, ಘಟನೆಗೆ ಕಾರಣ ಇದ್ದು ಡಿಜೆ ಬಂದ್ ಮಾಡಂತ ಹೇಳಿದ ಇಲ್ಲ ಅಥವಾ ಬೇರೆ ವಿಚಾರ?
ಅದಕ್ಕೆ ಸಂಬಂಧ ಇಲ್ಲ. ಡಿಜೆ ಬೇರೆ ಕಡೆಯಿಂದ ಆಪರೇಟ್ ಆಗ್ತಾ ಇತ್ತು.
ಅಂದ್ರೆ ಘಟನೆಗೆ ಪ್ರಮುಖ ಕಾರಣ ಏನು?
ಕ- ನಾವು ಇನ್ವೆಸ್ಟಿಗೇಷನ್ ಮಾಡ್ತಾ ಇದ್ದೀವಿ, ಬಟ್ ಸದ್ಯಕ್ಕೆ ಇದು ಸ್ಪರ್ ಆಫ್ the moment. ಕೆಲವು ಸರಿ ಏನಾಗತ್ತೆ, ನಾವು ಇಂಪಲ್ಸ್ ಅಲ್ಲಿ ಮಾಡ್ಬಿಡ್ತೀವಿ. ಆ ಕಲ್ಲು ಅವರು ಮುಂಚೆ ತಗೊಂಡ್ ಬಂದಿಲ್ಲ. ಅಲ್ಲಿ ಎರಡು ಕಲ್ಲಿತ್ತು, ಶೂರ ಕೆಳಗೆ ಇತ್ತು. ನಾವು ಕೂಡ ಮುಂಚೆ ಎಲ್ಲ ವೆರಿಫೈ ಮಾಡಿದ್ದೀವಿ, ನಮ್ಮ ಡ್ರೋನ್ ಸರ್ವೆ ಮಾಡಿದ್ದೀವಿ, ನಾವೆಲ್ಲ ಮಾಡಿದ್ದೀವಿ. ಯಾವುದು ರೂಫ್ ಮೇಲೆ ಯಾವುದು ಕಲ್ಲಿಲ್ಲ ಅಂತ ಏನಿದೆ ಇದಿಲ್ಲ. ಅಲ್ಲಿ ಕಲ್ಲು ಅವ್ರ ಕೈಗೆ ಇಮಿಡಿಯೇಟ್ಲಿ ಎರಡು ಕಲ್ಲು ಸಿಕ್ತು. ಆ ಎರಡು ಕಲ್ಲು ಇವರು ಎಸೆದಾನೆ. ಅದು ಬಿಟ್ಟು ಬೇರೆ ಯಾವುದು ಕಲ್ಲ ತೂರಾಟ ಇಲ್ಲಿ, ಯಾವುದು ಇಲ್ಲಿ ಮೂರ್ತಿ ಮೇಲೆ ಇಲ್ಲಿ, ಡಿಜೆ ಮೇಲೆ ಇಲ್ಲಿ, ಯಾವುದು ವ್ಯಕ್ತಿ ಮೇಲೆ ಇಲ್ಲಿ, ಯಾವುದು ಈ ತರ ಆಗಿಲ್ಲ. ಕ್ಲಿಯರ್ ಕಟ್ ಅಲ್ಲಿ ನಮ್ಮ ಎವಿಡೆನ್ಸ್ ಅಲ್ಲಿ ನಮ್ಗೆ ವಿಡಿಯೋ ಫುಟೇಜ್ ಅಲ್ಲಿ ಸಿಕ್ಕಿದೆ.
ಸರ್, ಚಪ್ಪಲಿ
ಒಂದ್ ಒಬ್ಬ ಚ- ಒಂದ್ ಚಪ್ಪಲಿ ಕೂಡ ಅದು ನಮ್ಮ ವಿಡಿಯೋ ಅಲ್ಲಿ ಕಂಡು ಬರ್ತಾ ಇದೆ. ನಮ್ಗೆ ಕನ್ಫರ್ಮ್ ಇದೆ, ಎಂಟು ಜನಕ್ಕೆ ನಾವು ಯಾರಿಗೆ ಬಂಧನ ಮಾಡಿದ್ದೀವಿ, ಅದರಲ್ಲಿ ಯಾರು ಈ ತರ ಮಾಡಿದ್ದಾರೆ ಅಂತ ಈ ತರ ಇದೆ. ಅದೇ ಶೂ ರ್ಯಾಕ್, ನಾನು ಶೂ ರ್ಯಾಕೆ ಹೇಳಿದ್ದೀನಿ. ಆ ಶೂ ರ್ಯಾಕ್ ಇಂದಾನೆ ಇದು ಅಂತ ನಾವು ಎರಡು ಸಮುದಾಯಕ್ಕೆ ಹೇಳ್ತೀವಿ. ಆತರ ಸ್ಪೆಸಿಫಿಕ್ ಆಗಿ ಇದರಲ್ಲಿ ಏನು ಹೇಳಿಲ್ಲ. ಮತ್ತೆ ವಿಡಿಯೋ ಫುಟೇಜ್ ಕೂಡ ತಾವು ನೋಡಿದ್ರೆ ಪ್ರೊಸೆಷನ್ ಅಲ್ಲಿ ತನಕ ರೀಚೇ ಆಗ್ಲಿಲ್ಲ. ಯಾವಾಗ ಕಲ್ ತೂರಾಟ ಆಯ್ತು ಅಲ್ಲಿ ತನಕ ರೀಚೇ ಆಗ್ಲಿಲ್ಲ, ಇನ್ನು ಹಿಂದೆ ಇತ್ತು. ಡಿಜೆ ಕೂಡ ಹಿಂದೆ ಇತ್ತು, ಅದಕ್ಕಿಂತ ಹಿಂದೆ ಪ್ರತಿಮಾ, ಅವರು ಫೋಟೋ ಪ್ರತಿಮಾ ಕೂಡ ಅದಕ್ಕೆ ಹಿಂದೆ ಇತ್ತು. ಇನ್ನೊಂದು ಟ್ರ್ಯಾಕ್ಟರ್ ಅದಕ್ಕಿಂತ ಹಿಂದೆ ಇತ್ತು. ಆ ಸರ್ಕಲ್ ಹತ್ತಿರಾನೇ ಬರ್ಲಿಲ್ಲ. ಆ ಸರ್ಕಲ್ ಬಂದಾದ ನಂತರ ಇನ್ನು ನಾವು ಇಪ್ಪತ್ ಇಪ್ಪತ್ತೈದು ಮೀಟ್ ಫೀಟ್ ಒಳಗೆ ಹೋಗ್ಬೇಕು ಮಸೀದಿಗೋಸ್ಕರ.
ಸರ್, ಅದು ಪ್ರೊಸೆಷನ್ ಬರ್ಬೇಕಾದ್ರೆ ಅವ್ರದ್ದು ಆಲ್ರೆಡಿ ಪ್ರೇಯರ್ ಮುಗ್ದಿತ್ತು. ಆದ್ರೂ ಅಷ್ಟು ಜನ ಆ, ಮಸೀದಿಯಲ್ಲಿ ಯಾಕೆ ಇದ್ರು ಅಂತ ಅಂದ್ರೆ?
ಚೆಕ್ ಮಾಡ್ತೀವಿ. ಮಗ್ ಪ್ರೇಯರ್ ನೈನ್ ನೈನ್ ಥರ್ಟಿಗೆ ಮುಗ್ದಿದೆ. ನೈನ್ ನೈನ್ ಥರ್ಟಿಗೆ ಮುಗ್ದಿದೆ. ಇನ್ಸಿಡೆಂಟ್ ಹತ್ತು ಗಂಟೆ ಆರು ನಿಮಿಷಕ್ಕೆ ಆಯ್ತು ನಮ್ಮ ಸಿ ಸಿ ಟಿವಿ ಪ್ರಕಾರ. ಮತ್ತೆ ನಾನು ಇನ್ನೊಂದ್ಸರಿ ಕ್ಲಾರಿಫೈ ಮಾಡ್ತಾ ಇದ್ದೀನಿ, ಒಬ್ಬ ವ್ಯಕ್ತಿ ಮಾತ್ರ ಎರಡ್ ಕಲ್ ಎಸೆದಾನೆ. ದಯವಿಟ್ಟು ತಾವು ಅರ್ಥ ಮಾಡ್ಕೊಳ್ಳಿ, ಒಬ್ಬ ವ್ಯಕ್ತಿ ಮಾತ್ರ ಎರಡ್ ಕಲ್ ಎಸೆದಾನೆ. ಆ ಕಲ್ಲು ಕೂಡ ಅಲ್ಲಿ ಶೂ ರ್ಯಾಕ್ ಕೆಳಗೆ ಇತ್ತು, ಅವನ ಕೈಗೆ ಸಿಕ್ತು. ಅವನು ಒಪ್ಪಿದಾನೆ ನಮ್ಗೆ, ನಮ್ಮ ಇಂಟ್ರೋಗೇಷನ್ ಅಲ್ಲಿ, ನಮ್ಮ ಇನ್ಕ್ವೈರಿ ಅಲ್ಲಿ ಅವ್ರು ಒಪ್ಪಿದಾನೆ, ಈ ತರ ನಾನು ಅಲ್ಲಿ ಎರಡ್ ಕಲ್ ಸಿಕ್ತು, ಅದು ಎರಡ್ ಎಸೆದಿದ್ದೀನಿ. ಇದರಲ್ಲಿ ತಾವು ಎವಿಡೆನ್ಸ್ ಮುಖಾಂತರ ಏನ್ ಎವಿಡೆನ್ಸ್ ನಮ್ಗೆ ಸಿಕ್ಕಿದ್ರೆ ನಾವು ಶೇರ್ ಮಾಡಕ್ಕೆ ರೆಡಿ ಇದ್ದೀವಿ ತಮ್ಮ ಜೊತೆಗೆ. ಎವಿಡೆನ್ಸ್ ಮುಖಾಂತರ ತಾವು ಕಮ್ಯುನಿಕೇಟ್ ಮಾಡಿ. ಯಾವುದು ಬೇರೆ ಏನು ವೆಪನ್ ಇರ್ಲಿಲ್ಲ, ಬೇರೆ ಏನು ಇರ್ಲಿಲ್ಲ ಇದರಲ್ಲಿ.
ನಿನ್ನೆ ಆ ಘಟನೆ ಆದ್ಮೇಲೆ ಅಲ್ಲಿ ಅಷ್ಟು ಒಂದ್ ಚಪ್ಪಲಿ ಬೀಳುತ್ತೆ, ಎರಡು ಕಲ್ಲು ಬೀಳುತ್ತೆ ಅಂತ ನೀವೇ ಹೇಳಿದ್ರಿ. ಅಲ್ಲಿ ನಿಮಗೂ ಕೂಡ ಗಾಯ ಆಗತ್ತೆ ಅನ್ನುವಂಥದ್ದು ಮಾಹಿತಿ ಇದೆ ಸರ್. ಆ- ಆ ಒಂದು ಗಾಯ ಆದ್ರೂ ಕೂಡ ನೀವು ಅವ್ರನ್ನ ಲಾಠಿ ಚಾರ್ಜ್ ಮಾಡುವಂಥದ್ದು, ಅಲ್ಲಿ ಅವ್ರನ್ನ ಓಡಿಸುವಂತ ಕೆಲಸ ಯಾಕೆ ಆಗ್ಲಿಲ್ಲ ಅನ್ನೋಂಥ ಹಿಂದೂ ಕಾರ್ಯಕರ್ತರು ಒಂದು ಆರೋಪ ಮಾಡ್ತಾ ಇದ್ದಾರೆ ಸರ್. ಇದಕ್ಕೆ ನೀವು-
ಲಾಠಿ ಚಾರ್ಜ್ ತಾವು ಅರ್ಥ ಮಾಡ್ಬೇಕು.
ಏನಿದೆ, ನಾವು first lathi charge is always last resort. ಪೊಲೀಸ್ಗೆ ಏನ್ ಪವರ್ ಇದೆ, ಫೋರ್ಸ್ ಯೂಸ್ ಮಾಡಿ, ಅವಶ್ಯಕತೆ ಇದ್ದಾಗ ಫೋರ್ಸ್ ಯೂಸ್ ಮಾಡಿ. ನಮ್ಮ ಕಾನೂನಲ್ಲಿ ಕೂಡ ಅದೇ ರೀತಿ ಇದೆ. ನಾನು ಈಗಾಗಲೇ ಹೇಳಿದ್ದೀನಿ, ಎರಡು ಕಮ್ಯುನಿಟಿ ಲೀಡರ್ಸ್ ನಮಗೆ ತುಂಬಾ ಸಪೋರ್ಟ್ ಮಾಡಿದ್ದಾರೆ. ಇನ್ಸಿಡೆಂಟ್ ಆದ ನಂತರ ಪ್ರೊಸೆಷನ್ ಪೀಸ್ಫುಲ್ ಆಗಿ ಮಸೀದಿ ಮುಂದೆಯಿಂದ ಹೋಗಿದೆ, ಅದೇ ಮಸೀದಿ ಮುಂದೆಯಿಂದ ಹೋಗಿದೆ, ಮುಗೀತು. ಅವರು ಕೂಡ ಪ್ರೇಯರ್ ಮುಗಿಸ್ಕೊಂಡು ಅವರು ಕೂಡ ಎಲ್ಲರೂ ಈ ಸಮುದಾಯ ಅವರು ಕೂಡ ಅವ್ರ ಮನೆಗೆ ಹೋದ್ರು. ಲಾಠಿ ಚಾರ್ಜ್ ಅವಶ್ಯಕತೆನೇ ಬರ್ಲಿಲ್ಲ.
ಸರ್ ಅಲ್ಲಿ ಬಂದು
ಇನ್ನು ಏಳು ಜನರ ಹೆಸರು
ನಾನು ಕೊಡ್ತೀನಿ ಪ್ರೆಸ್ ನೋಟ್ಲಿ ಇಲ್ಲ ಕೊಡ್ಬೇಕು.
ಸರ್ ಅಲ್ಲಿ ಬಂದೋಬಸ್ತ್ ಏನಾರ ಸ್ವಲ್ಪ ಕಡಿಮೆ ಇತ್ತು.
ಬಂದೋಬಸ್ತ್ ಸಾಕಷ್ಟು ಬಂದೋಬಸ್ತ್ ಇತ್ತು. ನಾ ಇನ್ಕ್ಲೂಡಿಂಗ್ ಮೈಸೆಲ್ಫ್ ನಾನು ಶುರುವಿಂದ ಎಂಡ್ ತನಕ ಇದೆ. ಮ- ಇಬ್ರು ಮೂರ್ ಜನ ಡಿ ಎಸ್ ಪಿಸ್ ಇದ್ರು, ಆಲ್ಮೋಸ್ಟ್ ಎಂಟು ಜನ ಇನ್ಸ್ಪೆಕ್ಟರ್ಸ್ ಇದ್ರು. ಪ್ರತಿ ವರ್ಷ ನಾವು ಯಾವ ರೀತಿ ಬಂದೋಬಸ್ತ್ ಮಾಡ್ತೀವಿ ಅದೇ ರೀತಿ ಫುಲ್ ಫ್ಲೆಜ್ ಬಂದೋಬಸ್ತ್ ಮಾಡಿದೀವಿ. ಇಲ್ಲಿ ಎಂಟು ನೂರ ಇದು ನಮ್ಗೆ almost two fifty home guards ಇದ್ರು. ನಮ್ಮ ಸಿವಿಲ್ ಪೊಲೀಸ್ ಅವರು ಟೂ ಫಿಫ್ಟಿಗಿಂತ ಮೇಲೆ ಇದ್ರು. ಡಿ ಆರ್ ನಮ್ಗೆ ನಾಲ್ಕು ಡಿ ಆರ್ ಪಾರ್ಟೀಸ್ ಇದ್ರು. ಸಾಕಷ್ಟು ಬಂದೋಬಸ್ತ್ ಮಾಡಿದ್ವಿ. ಮತ್ತೆ ಯಾವುದು ಪಬ್ಲಿಕ್ ಈ ಗುಂಪು ಆ ಗುಂಪು ಮಧ್ಯದಲ್ಲಿ ಯಾವುದು ಘರ್ಷಣೆ ಆಗಿಲ್ಲ. ಐಸೋಲೇಟೆಡ್ ಇನ್ಸಿಡೆಂಟ್ ಇತ್ತು, ಎರಡು ಕಲ್ ಬಿತ್ತು. ಯಾರು ಮಾಡಿದ್ದಾರೆ ಅವರಿಗೆ ನಾವು ಐಡೆಂಟಿಫೈ ಮಾಡಿದೀವಿ, ಈಗಾಗಲೇ ಅವರಿಗೆ ಬಂಧನ ಮಾಡಿದ್ದೀವಿ.
ಸರ್, ಇವಾಗ ಎಷ್ಟು ಪೊಲೀಸ್ ಜನ ಭದ್ರತೆ ಇದ್ದಾರೆ? ಇವಾಗ?
ಸದ್ಯಕ್ಕೆ ಸೇಮ್ ಬಂದೋಬಸ್ತ್, ನಿನ್ನೆ ಏನ್ ಬಂದೋಬಸ್ತ್ ಇತ್ತು ಆಲ್ಮೋಸ್ಟ್ ಸೇಮ್ ಕಂಟಿನ್ಯೂ ಮಾಡಿದ್ದೀವಿ. ಶಿಫ್ಟ್ ಅಲ್ಲಿ ಮಾಡ್ತಾ ಇದೀವಿ, so that twenty four hours ನಾವು ಕವರ್ ಮಾಡ್ತಾ ಇದ್ದೀವಿ.
ಸರ್, ಆ ಮುಖಂಡರನ್ನ, ಎರಡೂ ಕಡೆ ಮುಖಂಡರನ್ನ ಕರೆದು ಶಾಂತಿ ಸಭೆ ಏನಾದ್ರು?
ಮಾಡ್ತೀವಿ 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 ಇವತ್ತು ಮಾಡ್ತೀವಿ.